ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕೃತಿ ಹರೀಶ್. ನೀವು ನನ್ನ ವೀಡಿಯೋಸಲ್ಲಿ ನನ್ನ ಲೈಫಲ್ಲಿ ನಡೀತಾ ಇರೋವಂಥ ಸ್ಮಾಲ್ ಸ್ಮಾಲ್ ಮೂಮೆಂಟ್ಸನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ನನ್ನ ಲೈಫ್ ರಿಲೇಟೆಡ್ ಅಂತ ಅನ್ಸಿದ್ರೆ ಇಷ್ಟ ಆದಲ್ಲಿ ಕೊನೆವರೆಗೂ ನೋಡಿ.
ನಿಂದಲ್ಲಿ. Morning, welcome back to my YouTube channel. ಈಗ ತಾನೇ ಎಲ್ಲ ಕೆಲಸ ಆಯಿತು, ಮಗುನ ಸ್ಕೂಲಿಗೆ ಕಳಿಸ್ದೆ ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಬೇಕು. ಮಗುಗೆ ದೋಸೆ ಮಾಡಿದ್ದೆ. ಆ್ಯಂಡ್ ಈಗ ನಾನು ಸ್ವಲ್ಪ ಓಟ್ಸ್, ಫ್ರೂಟ್ಸ್ ಎಲ್ಲ ತಿನ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. Keep watching. And ಮಗುಗೆ ನಾನೆಲ್ಲ.
Hello, welcome back once again, welcome back to another vlog. And ಇವತ್ತಿನ ವ್ಲಾಗನ್ನು ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಮಗುನೆಲ್ಲ ಕಳಿಸಿ ಮತ್ತು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಆರ್ಡರ್ ಮಾಡ್ಕೊಂಡಿದ್ದೆ. ನಮ್ಮ ಮನೇಲಿ ಏನು ಇರುತ್ತೋ ಇರಲ್ವೋ ಫ್ರೂಟ್ಸ್ ಮಾತ್ರ ಮಿಸ್ ಮಾಡದೇ ಇರುತ್ತೆ. Because ಮಕ್ಕಳಿಗೆ ಜಾಸ್ತಿ ಫ್ರೂಟ್ಸನ್ನೇ ಕೊಡ್ತೀನಿ, ಯಾವುದೇ ಥರ ಸ್ನ್ಯಾಕ್ಸ್ ತರಿಸಲ್ಲ. ಸೊ ಅವ್ರು ಅದು ಇದು ಕೇಳ್ತಾ ಇರ್ತಾರೆ, ಸ್ನ್ಯಾಕ್ಸ್ ಏನಾದರೂ ತಿನ್ನಕ್ಕೆ ಕೇಳ್ತಾ ಇರ್ತಾರೆ. ಸೊ ನಾನು ಆಲ್ಮೋಸ್ಟ್ ಫ್ರೂಟ್ಸೇ ಕೊಡ್ತೀನಿ. ಆ್ಯಂಡ್ ನಾನು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಹಂಗಾಗಿ ಫ್ರೂಟ್ಸನ್ನೆಲ್ಲ ತಂದಿದ್ದೆ, ತರಿಸಿದ್ದೆ. ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಆ್ಯಂಡ್ ಬೆಳಗ್ಗೆನ ರೊಟೀನ್ ಇರುತ್ತೆ ಅಲ್ವಾ, ಕ್ಲೀನಿಂಗ್ ಅದು ಇದು ಎಲ್ಲ ಮಾಡ್ಕೊಳ್ತಿದ್ದೆ. ಆ್ಯಂಡ್ ಮಗು ಹೋಗೋವಾಗ ಕ್ರೀಮು ಅದು ಇದು ತೆಗ್ದಿರ್ತೀವಲ್ಲ, ಅದನ್ನು ಕ್ಲೀನಾಗೆ ಯಾವ ಪ್ಲೇಸಲ್ಲಿ ಇಡಬೇಕು ಆ ಪ್ಲೇಸಲ್ಲಿಗೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ, ಇಷ್ಟ ಆದರೆ ಅಷ್ಟು ವ್ಲಾಗನ್ನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಲಾಂಗ್ ವ್ಲಾಗ್ ಹಾಕಿ ವ್ಲಾಗ್ ಹಾಕಿ ಅಂತ. ಆ್ಯಂಡ್ ಸಾರಿ ಡಿಲೇ ಆಗ್ತಾ ಇರೋದಕ್ಕೆ. ಆ್ಯಂಡ್ ನನಗೆಲ್ಲಾದ್ರ ಕಡೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸ್ವಲ್ಪ ಕಷ್ಟ ಅನ್ನೋದಕ್ಕಿಂತೂ ಟೈಮ್ ಆಗ್ತಿಲ್ಲ, ಟೈಮ್ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ಆದಷ್ಟು ದಿನ ಬಿಟ್ಟು ದಿನ ಪೋಸ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಕೆಲವೊಂದು ಕ್ಲಿಪ್ಸನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ನನ್ನ ಹತ್ರ ಕ್ಲಿಪ್ಸ್ ಎಲ್ಲ ಇತ್ತು, ಒಂದು ಸ್ವಲ್ಪ ಬೇಗ ಒಡೆದೋಗ್ತಾ ಇತ್ತು, ಚುಚ್ಚುತ್ತೆ. ಸೊ ಗಂಟು ಅನ್ನೋದು ಟೈಟಾಗಿ ಹಾಕ್ಬಾರ್ದು, ಫ್ರೀಯಾಗಿ ಹಾಕಬೇಕು. ಸೊ ಹಂಗಾಗಿ ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿಯಲ್ಲಿ ಕ್ಲಿಪ್ಸನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ನೋಡಿಸ್ತಿದ್ದೆ ಯಾವ ಥರ ಇದೆ ಏನು ಅಂದ್ಬಿಟ್ಟು. ಆ್ಯಂಡ್ ಚೆನ್ನಾಗಿತ್ತು, ಸಾಫ್ಟ್ ಹಾಕಿದ್ರೆ ಒಂದು ಸ್ವಲ್ಪ ನೋವೋದಿಲ್ಲ, ಪ್ರೆಷರ್ ಅಂತ ಅನಿಸಲ್ಲ, ಸಾಫ್ಟಾಗಿತ್ತು. ಸೊ ಹಂಗಾಗಿ ನೋಡಿಸ್ತಿದ್ದೀನಿ. ನಾನು ಬ್ಲಿಂಕಿಟಲ್ಲೇನೋ ಆರ್ಡರ್ ಮಾಡಿಕೊಂಡೆ. ಫ್ರೂಟ್ಸ್ ಎಲ್ಲ ತರಿಸುವಾಗ ಹಿಂಗೆ ಆಯಿತು, ಕ್ಲಿಪ್ಸ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿದಾಗ ಚೆನ್ನಾಗಿರೋದಿತ್ತು. ಆ್ಯಂಡ್ ಚೆನ್ನಾಗಿರೋದೇ ಕ್ಲಿಪ್ಸ್ ಬಂದಿತ್ತು, ಅದನ್ನು ನೋಡಿಸ್ತಿದ್ದೆ. ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ. And so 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 thankful message ಮಾಡ್ತಾ ಇರೋರಿಗೆ. ಆ್ಯಂಡ್ ಆದಷ್ಟು ಎಲ್ಲ ಮೆಸೇಜಸ್ಗೆ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಂಗೂ ಯಾವುದಾದ್ರೂ ಮೆಸೇಜಸ್ ಮರ್ತೋಗಿದ್ರೆ ಅಥವಾ ನೋಡ್ಕೊಂಡಿಲ್ಲ ಅಂದರೆ ಸೊ ಸೊ ಸಾರಿ. ಆ್ಯಂಡ್ ಮೆಸೇಜ್ಗೆ ರಿಪ್ಲೈ ಮಾಡಬಾರ್ದು ಅನ್ನೋ ಇಂಟೆನ್ಷನ್ ಖಂಡಿತ ಇಲ್ಲ. ನನಗೆ ಫ್ರೀ ಆದಾಗ ನಾನು ನೋಟಿಫಿಕೇಷನ್ ಬಂದಿದ್ದ ತಕ್ಷಣ ರೆಸ್ಪಾಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದು ವಾರ್ಡ್ರೋಬ್ಗೆ ನಾನು ಬಟ್ಟೆ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಜೀನ್ಸಸ್ ಎಲ್ಲ ಜೋಡಿಸ್ಕೋಬೇಕಿತ್ತು, ಅದಕ್ಕೆ ಒಂದು ತರಿಸ್ಕೊಂಡಿದ್ದೆ. ಆ್ಯಂಡ್ ಚೆನ್ನಾಗಿತ್ತು, ಓಕೆ ಕ್ವಾಲಿಟಿ ಎಲ್ಲ ಇದು ಕಬೋರ್ಡಲ್ಲಿ ಇಡೋಕ್ಕೆ.
ಆ್ಯಂಡ್ ಇನ್ನೇನು ಆದಷ್ಟು ಬೇಗ ವಾರ್ಡ್ರೋಬ್ ಟೂರ್ ಕೂಡ, ವಾರ್ಡ್ರೋಬಲ್ಲಿ ಹೆಂಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಏನು ಅಂತ ಕೂಡ ನಿಮಗೆ ನೋಡಿಸ್ತೀನಿ. ಮ್ಯಾಕ್ಸಿಮಮ್ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಅಥವಾ ಇನ್ನೊಂದು 2-3 ವ್ಲಾಗ್ಸ್ ಒಳಗಡೆ ಬರುತ್ತೆ ವಾರ್ಡ್ರೋಬು ಹೆಂಗೆ, ವಾರ್ಡ್ರೋಬ್ಸ್ ಎಲ್ಲ ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಸಕ್ಕದಾಗೆ ಅಲ್ಲದೆ ಇದ್ದರೂ ನನಗೆ ತೋಚಿದ ಮಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ ಯಾರಾದರೂ ಹೊಸದಾಗೆ ಮನೆಗೆ ಹೋಗಿರೋರಿಗೆ ಅಥವಾ ಇರೋ ಅಂಥ ವಾರ್ಡ್ರೋಬ್ಸನ್ನು ಚೆನ್ನಾಗಿ ಆರ್ಗನೈಸ್ ಮಾಡ್ಕೋಬೇಕು ಅಂದ್ಕೊಳ್ಳೋರಿಗೆ ಖಂಡಿತವಾಗ್ಲೂ ಆ ವ್ಲಾಗ್ ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ.
ಬೆಳಗ್ಗೆನಾಯ್ತು, ಬೆಳಗ್ಗೆ ಎದ್ಬಿಟ್ಟ ಚಿನ್ನಮ್ಮ ನೀನು? ಎದ್ಬಿಟ್ಟ? ಎದ್ಬಿಟ್ಟ? ಅಕ್ಕ ಟಿಫನ್ ತಿಂದು ಸ್ಕೂಲ್ಗೂ ಹೋದ್ಲು. ನೀನಿನ್ನ ಎದ್ದೇ ಇಲ್ಲ, ನೀನಿನ್ನ ಎದ್ದೇ ಇಲ್ಲ ಅಲ್ಲಮ್ಮ, ಅಲ್ಲಮ್ಮ. ಗೆಡಪ್ ಗೆಡಪ್ ಗೆಡಪ್, ಎದ್ದೇಳು, ಫ್ರೆಶ್ ಆಗಿ, ಬ್ರಷ್ ಎಲ್ಲ ಮಾಡಿ. ಅಮ್ಮ ತಿಂತೀಯ? ಏನ್ ಬೇಕು, ಏನ್ ಬೇಕು ಮಾ ನಿಂಗೆ? ಏನ್ ಬೇಕು ಮಾ ನಿಂಗೆ? ಏನು ಬೇಕು ಮಾ ನಿಂಗೆ? ಕುಡಿತೀಯ ನೀನು ದೋಸೆ? ಬಂಗಾರಿ ಬಂಗಾರಿ, what you want? What you want Bangari? What you want? Chinnamma, get up Chinnamma, Chinnamma, ಬನ್ನಿ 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 ಮುದ್ದು, get up get up get up. Chinnamma ವಾ, ಎದ್ದೇಳು ಬಾ, ಮಾಡು ಬಾ. ಸುಸು ಮಾಡಿಲ್ವಾ? ಗುಡ್ ಗರ್ಲ್, ಗುಡ್ ಗರ್ಲ್ ಅಲ್ಲ ನೀನು? ಸುಸ್ಸು ಮಾಡಲ್ಲ ನನ್ನ ಮಗು, ಬೆಡ್ ಮೇಲೆ ಸುಸುನೇ ಮಾಡಲ್ಲ ಅಲ್ಲ ಅಲ್ಲ. ನಡಿ ಸುಸು ಮಾಡಿ ನಡಿ. ರೈಟ್, ಪ್ಯಾಂಟ್ ಬಿಚ್ಚಲ ಇರು, ಇಲ್ಲಿ ಕುಚ್ಚು. ಒಂದು ನಿಮಿಷ ಇದೆ, ಹಾಕ್ಬಿಡ್ತೀನಿ, ಓಕೆನಾ? ಬನ್ನಿ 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 ಬನ್ನಿ. ನಮ್ಮ ಮಕ್ಕಳ ಬದು ಸಟ್ ಸಟ್. Good morning, good morning. ಎತ್ಕೊಂಡು ಹೋದ್ರು ಇಲ್ವೋ ನೋಡೋಣ. ಸದ್ಯಕ್ಕೆ ಇವಾಗ ನನ್ನ ಬ್ರೇಕ್ಫಾಸ್ಟ್ಗೆ ಓಟ್ಸ್, ಫ್ರೂಟ್ಸ್, ಈಗ ಇದಕ್ಕೆ ತಲೆ ತಿಂತಾಳೆ ಗುರು ಇವಳು.
ನನ್ನ ಮಗನ್ನ ನೋಡಿತಾಳೆ. ಮನೆ ದ್ರಾಕ್ಷಿ ತರಿಸ್ದೆ. ದ್ರಾಕ್ಷಿ, ಅಯ್ಯೋ ಮಾ, ಗೋಡಂಬಿ ಇತ್ತು. ನಾನು ಪಪ್ಪಾಗ ಇಲ್ಲ ಅನ್ಕೊಂಡು ಮೊನ್ನೆ ತರಿಸಿದ್ದೀನಮ್ಮ. ಮೊನ್ನೆ ಫ್ರಿಜ್ಜಲ್ಲಿ ಇಟ್ಟಿರೋದು ಮರ್ತೇ ಹೋಗಿದ್ದೀನಮ್ಮ. ಶಟ್ ಶಟ್. ಏನ್ ಹೇಳಿದಿ? ಏನಿದು? ಆ? ದಾಲ್ಚಿನ. ಬಾ ಇಲ್ಲಿ ಕುತ್ಕೋ. ಇಲ್ಲಿ ಕುತ್ಕೋ ಬಾ. ಬುಡಮ್ಮ ಬುಡಮ್ಮ, ಬಾಕ್ಸ್ ಹಾಕ್ಬೇಕು, ಬಾಕ್ಸ್ ತೊಳಿಬೇಕು. ಗಟ್ಟಿಗೆ ಹೆಂಗಿದೆ? ಏಯ್ ಸರಿ, ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ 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 ಖಾಲಿ ಖಾಲಿ ಅಂತಿದ್ದಾಳೆ. ಇನ್ನು ಐತೆ. ಇವಾಗ Breakfast, breakfast, today's breakfast. This is let's and it's my breakfast time. Modo, come here. ಏನ್ ಮಾಡ್ತಾ ಇದ್ಯಾ? ಏನ್ ಮಾಡ್ತಾ ಇದ್ಯಾ? ತಲೆ ಬಚ್ತೀಯಾ? ಕೂತ್ಕೋ, ಹತ್ತು ಮೇಲೆ ಬಾಚೋ. ನಾನು ಬ್ರೇಕ್ಫಾಸ್ಟ್ ತಿಂತೀನಿ, ನೀನು ಬಾಚೋ. ಓಕೆ, ಚೆನ್ನಾಗಿ ಬಾಚ್ತೀಯ ಮುದ್ದು ನೀನು. ಮುದ್ದು ಚೆನ್ನಾಗಿ ಬಾಚ್ತೀಯಮ್ಮ. Okay, 1 2 3 4 5. <laughs> ವಾ. ಆ್ಯಂಡ್ ಮನೆಗೆ ಸ್ಕೂಲ್ ಎಷ್ಟು ನಿಯರ್ ಅಂದರೆ ಸೊ ಸೊ ಬಾಯ್.
ಆಂಟಿ, ಅವ್ರ ಕ್ಯಾಪ್ಸ್ ಏನಾದ್ರು ಇಲ್ಲಿ ಇದೆಯಾ?
ನೋಡಿ ಹೆಂಗ್ ಹೋಗ್ತಾ ಇದ್ದಾಳೆ ಅಕ್ಕ. ಕೊಡಮ್ಮ ನೀನ್ ಕೈ ಇಕ್ಕೊಮ್ಮ ಅಕ್ಕ, ಬ್ಯಾಡ್ ಗರ್ಲ್ ಕೊಡಮ್ಮ. ಮತ್ತೆ ಕೈ ಇಟ್ಕೊಂಡಿಲ್ಲ ತಾನೆ ನಂದು ನೀನು. ನಾವು ಈ ಮನೆಗೆ ಶಿಫ್ಟ್ ಆದಾಗಿಂದ ಆ್ಯಂಡ್ ಸ್ಕೂಲ್ ಹತ್ರ ಬರಬೇಕು ಅಂದರೆ ಸಿಂಗಲ್ ಒಂದೇ 1 ಮಿನಿಟ್, 1-2 ಮಿನಿಟ್ಸಲ್ಲಿ ಸ್ಕೂಲ್ ಹತ್ರ ರೀಚ್ ಆಗೋಗ್ತೀವಿ. ಎಷ್ಟು ಕಾಮಾಗಿ ಆರಾಮಾಗಿ ನಡ್ಕೊಂಡು ಬರ್ತಾಯಿದ್ದೀವಿ, ಗಾಡಿ ಎತ್ತೋಂಗಿಲ್ಲ ಏನಿಲ್ಲ.
ಏ ನಡಿ ನಡಿ ಹೋಗ್ಲಿ. ಕಾಮದು ಕಾಮದು ಇದೆ ನಿಂದಲ್ಲಿ. ವಾವ್ ಮಧು, ಇರ ನೋಡ್ಸು, ಫ್ಲವರ್ ನೋಡ್ಸು. ಏಯ್ ಕದಲ್ಸ್ಬೇಡ ಕಣೋ. ಆ
ಲಿಫ್ಟಲ್ಲಿ ಮೇಲಕ್ಕೆ ಹೋಗುತ್ತೆ.
ನಾವು ಫಸ್ಟ್ ಫ್ಲೋರಲ್ಲಿ ಇರೋದು, ನೀನ್ ಬಾ.
ಮಮ್ಮಿ, ಲಿಫ್ಟಲ್ಲಿ ಹೋಗೋದು ಮಮ್ಮಿ.
ಸೈಲೆಂಟ್ ಆಗತ್ತು ಅತ್ತೋ. ನಾವು ಫಸ್ಟ್ ಫ್ಲೋರಲ್ಲಿ ಏನಕ್ಕೆ ಲಿಫ್ಟ್ ಯೂಸ್ ಮಾಡಬೇಕು? ಬಾ, ಕಮ್, ಬೇಗ ಬರಬೇಕು. ಫಸ್ಟ್ ಫ್ಲೋರ್ಗೆಲ್ಲ ಲಿಫ್ಟ್ ಯೂಸ್ ಮಾಡಬಾರ್ದು, ನೀವು ಇಲ್ಲೇ ಇರಿ. ನೋಡು, ನೀನೇ ನೋಡು, ಅವಳು ಕಲಿತಾಳೆ. ಬ್ಯಾಡ್ ಗರ್ಲ್. ಫ್ಲವರ್ ಅಲ್ಲಿ ಇಟ್ಟು ಬಿಚ್ಚು.
ಮಮ್ಮಿ, ಇಟ್ಬಿಡ್ಬೇಕು ಮಮ್ಮಿ.
ಅದು ಅಲ್ಲಿಡು. ನಡಿ ಚಾ ಮುದ್ದು, ಎರಡು ಎತ್ತಿಕ್ಕು, ಒಳಗಡೆಗೆ ಎತ್ತಿಕ್ಕು.
ಅಲ್ಲಿ.
ನೋಡು, ಅಕ್ಕ ಒಳಗಡೆ ಹೆಂಗೆ ಎತ್ತಿಕ್ಕಿದಾರೆ ಹಂಗೆ ಎತ್ತಿಕ್ಕು. ಬೇಕು ಟೀ.
ಆ್ಯಂಡ್ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ, because ನನಗೆ ನೈಟಲ್ಲಿ ಆಲ್ಮೋಸ್ಟ್ 4 ಅವರ್ಸ್ 5 ಅವರ್ಸ್ ಕೆಲಸ ಇರುತ್ತೆ. ಹಾಗಾಗಿ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ನ್ಯಾಪ್ ತೊಗೊತೀನಿ ಮಕ್ಕಳ ಜೊತೆ, because ನನ್ನ ಹಗ್ಲಲ್ಲಿ ಮಾಡೋಕ್ಕಾಗಲ್ಲ, ಮಕ್ಕಳು ಮಾಡೋಕ್ಕೆ ಬಿಡಲ್ಲ.
ಇದು ಹೊಸ ಪ್ಯಾಂಟ್ ವೈಲೆಟ್.
ಸೊ ಹಂಗಾಗಿ ನೈಟಲ್ಲಿ ಸ್ವಲ್ಪ ನಿದ್ದೆ ಕೆಟ್ಟಿರ್ತೀನಿ, ಬೆಳಗ್ಗೆ ಬೇಗ ಎದ್ದಿರ್ತೀನಿ ಅಂದ್ಬಿಟ್ಟು ಮತ್ತೆ ಡೇಲಿ ಒಂದು ಸ್ವಲ್ಪ ಹೊತ್ತು ನ್ಯಾಪ್ ತೊಗೊಂಡು ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು, ಟೀ ಮಾಡ್ಕೊಂಡು ಟೀ ಕುಡಿದು ಒಂದು ಸ್ವಲ್ಪ ಅವ್ರ ಕೆಲಸ ಏನೋ ಅವರೇನೋ ಮಾಡ್ಕೊಳ್ತಾಯಿದ್ರು. ನಾನೊಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಎಲ್ಲ ಮಾತಾಡಿ ಮತ್ತು ನಾರ್ಮಲ್ ಅಡುಗೆ ಮಾಡು, ಹಿಕ್ಕು, ಮಕ್ಳಿಗೆ ತಿನ್ನಿಸು, ಮಲಗು, ಅದೇ <laughs> ರೊಟೀನ್ ಆಗಿರುತ್ತೆ. ಆ್ಯಂಡ್ ನಾರ್ಮಲ್ ರೊಟೀನಲ್ಲೇ ಒಂದು ಸ್ವಲ್ಪ ಡೇ ಬೈ ಡೇ ಏನು ನನ್ನ ಕೈಯಲ್ಲಿ ಸ್ಪೆಷಲ್ ಮಾಡೋಕ್ಕಾಗತ್ತೆ, ಏನು ಖುಷಿಯಾಗಿರೋದಕ್ಕೆ ಆಗುತ್ತೆ, ಅದನ್ನು ಪ್ರಯತ್ನ ಪಟ್ಟು ಆ್ಯಂಡ್ ಡೇ ಬೈ ಡೇ ನನ್ನನ್ನು ನಾನು ಬೆಟರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಹೊಸದನ್ನು ಕಲಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆ್ಯಂಡ್ ನನ್ನನ್ನು ನಾನು ಇನ್ನೂ ಬೆಟರ್ ಮಾಡಿಕೊಂಡು ಇನ್ನೂ ಜಾಸ್ತಿ ಕಲಿಬೇಕು, ಇನ್ನೂ ಜಾಸ್ತಿ ತಿಳ್ಕೋಬೇಕು, ಕಲಿಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀನಿ.
ಆ್ಯಂಡ್ ನಾನು ಫೈನಲಿ ನನ್ನ ಐಟಮ್ ಕ್ಯಾಬಿನೆಟ್ ಆರ್ಡರ್ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಕಿಚನ್ ಕ್ಯಾಬಿನೆಟ್, ಅದು ಬಂತು. ಅಂದು ನಾನು ನನ್ನ ಹತ್ರ ಕ್ರಾಕರಿ ಯೂನಿಟ್ಸ್ ಎಲ್ಲ ಜಾಸ್ತಿ ಇತ್ತು, ಅದು ಇಟ್ಕೊಳಕ್ ನನಗೆ ಬೇಕೇ ಬೇಕಾಗಿತ್ತು. ನನಗೆ ಕಿಚನಲ್ಲಿ ಇದೆ ಸಾಕಷ್ಟು ಕಬೋರ್ಡ್ಸ್ ಇದೆ, ಬಟ್ ನನ್ನ ಹತ್ರ ಇರುವಂಥ ಐಟಮ್ಸನ್ನೆಲ್ಲ ಒಳಗಡೆ ಎತ್ತಿಟ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಅಂತ ಒಂದು ಸ್ಪೇಸ್ ಬೇಕು ಅಂದ್ಬಿಟ್ಟು ನಾನು ಹೋಗಿ ಆರ್ಡರ್ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವತ್ತು ಬಂತು. ಅನ್ಸೋ ಖುಷಿ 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 ಇದೆ.
ಇವತ್ತೇ ಅರ್ಬನ್ ಅವ್ರನ್ನು ಕೂಡ ಬುಕ್ ಮಾಡ್ಕೊಂಡು ಫಿಟ್ ಮಾಡಿಸ್ಕೊಂಡ್ಬಿಟ್ಟೆ. ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಯಾವ ತರ ಅನ್ಕೊಂಡಿದ್ದೆ ಅದೇ ತರ ಬಂದಿದೆ. ಅಂಡ್ ನೋಡಿಸ್ತೀನಿ ನಾನು ನೆಕ್ಸ್ಟ್ ವ್ಲಾಗ್ಸ್ ಅಲ್ಲೆಲ್ಲ ಹೆಂಗಿದೆ ಏನು ಅಂದ್ಬಿಟ್ಟು ನೋಡಿಸ್ತೀನಿ. ಓಕೆ, ಅಂಡ್ ಸದ್ಯಕ್ಕೆ ಇದು ಅಂಡ್ ಸಖತ್ತಾಗಿರೋದು ಬಂದಿದೆ. I am so happy. And next day morning ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವತ್ತೊಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿಬಿಡ್ತು ಡೇ. 7 ಓ ಕ್ಲಾಕ್ಗೇನೋ ಎದ್ದೆ. ಆಯಿತು, ಬ್ರೇಕ್ಫಾಸ್ಟ್ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಮಾಡಿ ಮಗುನ ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಕೂಡ ಇರಲಿಲ್ಲ, ಸಮ್ ಡೇಸ್ ಅವ್ರು ಇರೋದಿಲ್ಲ. ಸೊ ಹಂಗಾಗಿ ನಾನೇ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಮಗುನ ರೆಡಿ ಮಾಡ್ತಾ ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ 1 ಅವರ್ ಅಥವಾ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ಬಿಟ್ರು ಕೆಲ್ಸಗಳು ಏನೂ ಪ್ರಾಪರಾಗಿ ಆಗಲ್ಲ. ಆ್ಯಂಡ್ ಅವತ್ತು ನನಗಾಗಿದ್ದ ಎಕ್ಸ್ಪೀರಿಯೆನ್ಸು, ಒದ್ದಾಡ್ಕೊಂಡು ಟಿಫನ್ ಮಾಡಿದೆ, ಒದ್ದಾಡ್ಕೊಂಡು ಮಗುನ ರೆಡಿ ಮಾಡಿದೆ. ಏನು ಅಂದರೆ ನೈಟಲ್ಲಿ ನಾನು ಕೆಲಸ ಮಾಡಲೇಬೇಕಾಗಿರೋ ಅಂಥ ಪರಿಸ್ಥಿತಿ ಬಂದಿದೆ, ಓಕೆನಾ? Because ಅಜ್ಜಿ ಇಲ್ಲದೆ ಇರೋ ಕಾರಣ ನೈಟಲ್ಲಿ ಮಾಡಿಕೊಂಡು ನಾನು ಯಾವ ಟೈಮಿಗೆ ಮಲಗಿದ್ದೀನೋ ಗೊತ್ತಿಲ್ಲ. ಸೊ ಎಚ್ಚರನೇ ಆಗಿಲ್ಲ. ಅಲಾರಾಮ್ ನನಗೆ ಅಲಾರಾಮ್ ಇಡಲ್ಲ ನಾನು, ನಂಗೆ ಎಚ್ಚರ ಆಗಿಬಿಡುತ್ತೆ. ಬಟ್
ಅವ್ರ ಸ್ಕೂಲಲ್ಲಿ ಟ್ರಾನ್ಸ್ಪೋರ್ಟ್ ಬಗ್ಗೆ ಏನಾದರೂ ವೆಹಿಕಲ್ಸ್ ಬಗ್ಗೆ ಒಂದು ಸೆಂಟೆನ್ಸ್ ಹೇಳಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಆ ಥರ ಒಂದು ವೆಹಿಕಲ್ ಕೂಡ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಟ್ರ್ಯಾಕ್ಟರ್ ತರಿಸಿದ್ದೀನಿ. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಹೇಳ್ಚಾರು ಬಾಯ್ ಕುತ್ಕೋ ಹೇಳು.
The tractor is using for farmer work.
Very good. ಅಲ್ಲಿ ನಂದನ್ನೇ ಯೂಸ್ ಮಾಡ್ಬೇಕಲ್ವಾ? ಏನೋ ಎತ್ಕೊಂಡ್ಬರಮ್ಮ, ಚೇರ್ ಎತ್ಕೊಂಡು ಬರಕಮ್ಮ, ಚೇರು ಬೀನ್ ಬ್ಯಾಗು ಹಾಕ್ತೀನಿ. ಸ್ಕೂಲಲ್ಲಿ ಏನಾದರೂ ಟ್ರಾನ್ಸ್ಪೋರ್ಟ್ ಬಗ್ಗೆ ಏನಾದರೂ ಕಳಿಸಿ ಅಂತ ಹೇಳಿದರು ವೆಹಿಕಲ್ಸ್ನ. ಸೊ ಹಂಗಾಗಿ ನಾನು ಟ್ರ್ಯಾಕ್ಟರ್ ಕಳಿಸಿದ್ದೀನಿ. ಅದಕ್ಕೆ ರಿಲೇಟೆಡ್ ಒಂದೇ ಒಂದು ಸೆಂಟೆನ್ಸ್ ಹೇಳ್ಕೊಟ್ಟಿದ್ದೀನಿ. ಹೇಳ್ಚಾರು.
The tractor is using for farmer work.
Very good, farmer work. ಗಾಡಿಯಲ್ಲಿ ಹೋಗೋಣ, ಬಾಯ್. ಹುಷಾರು. ಅಲ್ಲ, ಇನ್ನ ಇಳಿಸ್ಕೊಳಕ್ಕೆ ಹೇಳು. ಕೊಡ ಇಲ್ಲಿ, ಇಲ್ಲಿ ತಗ್ಲ.
ಬಟ್ಟಲ್ಲ ಮಮ್ಮಿ, ಬಟ್ಟಲ್ಲ.
ಆ್ಯಂಡ್ ಚಳಿ ಚಳಿ ಆಗ್ತಾ ಇದೆ ಮನೆ ಒಳಗಡೆ ಇದ್ರೆ. ಒಂದು ಸ್ವಲ್ಪ ಬಿಸಿಲಿಗೆ ಬಂದಿರೋದಕ್ಕೆ ಚೆನ್ನಾಗಿದೆ. ಆ್ಯಂಡ್ ಮತ್ತೆ ಒಳಗಡೆ ಹೋದ್ರೆ ಮತ್ತೆ ಚಳಿ ಆಗುತ್ತೆ.
ಆ್ಯಂಡ್ 24/7 ನನ್ನ ಕಂಪನಿಗೆ ಇರ್ತಾಳೆ. ನನ್ನ ಪ್ರತಿಯೊಂದು ಕೆಲಸ ಮಾಡುವಾಗೂ ನನ್ನ ಜೊತೆಯಲ್ಲಿ ಇರ್ತಾಳೆ. ಏನು ಕೆಲಸ ಮಾಡ್ಬೇಕಾದ್ರೂ ಇರ್ತಾಳೆ. ಎಲ್ಲಿ ಹೋಗ್ಬೇಕು ಅಜ್ಜಿ ಇಲ್ಲದೆ ಇರೋದಕ್ಕೆ. ಅಜ್ಜಿ ಇದ್ದಿದ್ರೆ ನಾನು ಅವಳ ಅಜ್ಜಿ ಹತ್ರ ಬಿಟ್ಟು ನಾನು ಬೇರೆ ಏನಾದರೂ ಮಾಡೋದು ಆ ಥರ ಇರ್ತಿತ್ತು. ಬಟ್ ಇವಾಗ ಎನಿಥಿಂಗ್ ನನ್ನ ಜೊತೆ ಕಂಪನಿ ಕೊಡೋಕೆ ಮುಗಿದಿದೆ ಅಲ್ಲಮ್ಮ. ಕಾಣಿಸ್ತಾ ಇದೆಯಾ ಮುದ್ದ? ಕಾಣಿಸ್ತಾ ಇದೆಯಾ? ಹೋಗಿತ್ತು ಬಾಟ್ಲು, ಕೋಲ್ ಎತ್ಕೊಳ್ತೀನಿ. ಆಂಟಿ ಹೊಟ್ಟೋದ್ರಾ? ಎಲ್ಲೋದ್ರು ಆಂಟಿ? ಹೊಟ್ಟೋದ್ರಾ? ನಾನು ಬಿದ್ದ? ಹೆಂಗ್ ಬಿದ್ದ? ದಬ್ಬಕ್ಕು.
ಹೇಳ್ದೆ ಅಲ್ವಾ, ಸ್ವಲ್ಪ ಲೇಟ್ ಮಾರ್ನಿಂಗ್ ಆಗಿಬಿಡ್ತು. 7 o'clock ಎದ್ದಿರೋದ್ರಿಂದ ಕೆಲಸಗಳು ಹಂಗೆ ಹಿಂಗೆ ಆಯಿತು. ಸೊ ಹಂಗೆ ನಿಧಾನಕ್ಕೆ ಒಂದು ಸ್ವಲ್ಪ ಮಗುನ ಕಳ್ಸಾದ್ಮೇಲೆ ಪ್ರಶಾಂತವಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಏನೇ ಆಗಲಿ ಪ್ರಾಪರ್ ಪ್ಲ್ಯಾನಿಂಗ್, ಟೈಮ್ ಸರಿಯಾಗಿ ಕೆಲಸ ಆದ್ರೇ everything will be all right ಅಂತ ಅನಿಸೋದು. ಆ್ಯಂಡ್ ಯಾವುದೇ ಕೆಲಸ ಆಗಿರ್ಬೋದು, ನಮಗೆ ಒಂದು ಪ್ಲ್ಯಾನಿಂಗ್, ಒಂದು ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡ್ಕೋಬೇಕು. ಆ ಟೈಮಿಂಗ್ಸ್ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೇ ಕೆಲಸಗಳೆಲ್ಲ ಪ್ರಾಪರ್ ಆಗೋದು. ಇಲ್ಲ ಅಂತ ಅಂದರೆ ನಮಗೂ ಈಗ ಆ ಕೆಲಸ ನಾವು ಯಾವ ಟೈಮ್ಗೆ ಮಾಡಬೇಕಾಗಿರೋ ಕೆಲಸ ಆ ಟೈಮಿಗೆ ಮಾಡಲಿಲ್ಲ ಅಂದರೆ ಇನ್ನೊಂದು ಟೈಮಲ್ಲಿ ನಮಗೆ ರೆಸ್ಟ್ ಬೇಕಾಗಿರೋ ಅಂಥ ಟೈಮನ್ನು ಆಕ್ಯುಪೈ ಮಾಡಿಕೊಂಡು ಅದು ಕೆಲಸ ಮಾಡಿಕೊಂಡು ಅದೇ ಆಗಿಬಿಡುತ್ತೆ. So proper planning is so important ಅಂತ ನನಗಂತ ಅನಿಸುತ್ತೆ. ಸೊ ಕ್ಲೀನಾಗೆಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಆಯಿಲ್ ತಲೆಗೆ ಆಯಿಲ್ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಸ್ಕಿನ್ ಕೇರ್ನ ಮಾಡಿಕೊಂಡು ಮತ್ತೆ ಮತ್ತೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.